ಎಸ್ ವೀಕ್ಷಕರೇ, ಈಗ ನೀವು ನೋಡ್ತಾ ಇರುವಂತಹ ಈ ಒಂದು ದೃಶ್ಯ ವೀಕ್ಷಕರೇ, ಇವಾಗ ನಾವು ನೋಡ್ತಿರುವಂತಹ ದೃಶ್ಯ ಬೆಳ್ತಂಗಡಿಯಲ್ಲಿ ನಡೆದಂತಹ ಗಣೇಶ ಚತುರ್ಥಿಯ ಸಂಭ್ರಮದ ಒಂದು ವಿಡಿಯೋ. ಶೋಭಾಯಾತ್ರೆಯನ್ನು ನಡೀತಾ ಇದೆ. ಆಕರ್ಷಕ ಮೆರವಣಿಗೆಗಳು ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಜೊತೆಗೇನು ಅಂತ ಹೇಳಿದ್ರೆ ವಿವಿಧ ಟ್ಯಾಬ್ಲೋಗಳು ಈ ಒಂದು ವೈಭವದ ಶೋಭಾಯಾತ್ರೆಗೆ ಮೆರುಗನ್ನ ನೀಡಿರುವಂಥದ್ದನ್ನು ನೀವು ಕಾಣ್ತಾ ಇದ್ದೀರಿ. ಜೊತೆಗೆ ಭಜನಾ ಸಂಕೀರ್ತನೆಗಳಾಗಿರ್ಬೋದು, ಚೆಂಡೆ ವಾದ್ಯ, ತಾಸೆಗಳ ಝೇಂಕಾರಗಳು ಈ ಒಂದು ದೃಶ್ಯಗಳಲ್ಲಿ ಕಂಡು ಬರ್ತಾ ಇರುವಂಥದ್ದು. ವೈಭವದ ಈ ದೃಶ್ಯ ಆ ಕಣ್ತುಂಬಿಕೊಳ್ಳೋದಕ್ಕೆ ಒಂದು ಆ ಸುವರ್ಣ ಅವಕಾಶ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಆ ಎರಡು ದಿನಗಳ ಕಾಲ ಗಣೇಶ ಚತುರ್ಥಿಯ ಸಂಭ್ರಮವನ್ನ ಕಣ್ತುಂಬಿಕೊಂಡು ಜೊತೆಗೆ ಗಣಪತಿಯ ವಿಸರ್ಜನಾ ಮೆರವಣಿಗೆ ಏನು ನಡೀತಾ ಇದೆ ಅದನ್ನ ನೋಡುವಂತಹ ಒಂದು ಅವಕಾಶ ನಮ್ಮೆಲ್ಲರ ಪಾಲಿಗೆ ಆಗಿದೆ. ಜೊತೆಗೆ you plus ವಾಹಿನಿ ಕೂಡ ಈ ಒಂದು ವೈಭವದ ಶೋಭಾಯಾತ್ರೆಯನ್ನ ಆ, ವೀಕ್ಷಕರಿಗೆ ತೋರಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಆ, ಒಂದು ಸುಂದರ ಕ್ಷಣ ಇದು. ಯಾಕಂತ ಹೇಳಿದ್ರೆ ವೈಭವದ ಶೋಭಾಯಾತ್ರೆಯಲ್ಲಿ ನಾವು ಪಾಲ್ಗೊಂಡಂತಹ ಕ್ಷಣ ಹತ್ತಿರದಿಂದ ಆ ಆ ಒಂದು ದೃಶ್ಯವನ್ನ ಕಣ್ತುಂಬಿಕೊಳ್ತೇವೆ. ಆದ್ರೆ ಹೇಗಿತ್ತು ಅನ್ನೋದನ್ನ ನಾವು ಮತ್ತೊಮ್ಮೆ ನೋಡಬೇಕು ಅಂತ ಹೇಳಿದ್ರೆ ಅದು ಸಾಧ್ಯ ಆಗುವುದು ದೃಶ್ಯದಲ್ಲಿ, ಆ ದೃಶ್ಯವನ್ನ ಚಿತ್ರೀಕರಿಸುವಂತಹ ಸಂದರ್ಭದಲ್ಲಿ ನೋಡಬಹುದು ಯಾವ ರೀತಿಯ ಅಲಂಕಾರಗಳನ್ನ ಮಾಡಲಾಗಿದೆ. ಜೊತೆಗೆ ಗಣಪತಿಯ ಗಣಪತಿಯ ಏನು ವಿದ್ಯುತ್ ದೀಪ ಅಲಂಕೃತವಾಗಿ ಯಾವ ರೀತಿ ಸುಂದರಗೊಳಿಸಬಹುದು, ಗಣಪನನ್ನ ಯಾವ ರೀತಿ ಸುಂದರವಾಗಿ ಕಾಣಿಸಬಹುದು ಅನ್ನುವಂತಹ ಒಂದು ಆಲೋಚನೆಯನ್ನು ಇಟ್ಕೊಂಡಂತಹ ಅಲ್ಲಿನ ಸಮಿತಿಗಳಾಗಿರಬಹುದು, ಎಲ್ಲರೂ ಕೂಡ ಒಂದು ಸುಂದರ ಹೂವಿನ ಅಲಂಕಾರವನ್ನು ಮಾಡೋದಾಗಿರ್ಬೋದು, ಜೊತೆಗೆ ಗಣಪನಿಗೆ ವಿವಿಧ ಸೇವೆಗಳನ್ನು ಅರ್ಪಣೆ ಮಾಡೋದಾಗಿರ್ಬೋದು, ಇವೆಲ್ಲವನ್ನ ನಾವು ಈ ದೃಶ್ಯದಲ್ಲಿ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ನೋಡ್ತಾ ಇರಬಹುದು. ಇನ್ನೇನು ನಿನ್ನೆ ವೈಭವದ ಶೋಭಾಯಾತ್ರೆ ನಡೆದಿತ್ತು. ಆ ಶೋಭಾಯಾತ್ರೆಯಲ್ಲಿ ಗಣಪತಿಯನ್ನ ವಿಸರ್ಜನಾ ಮೆರವಣಿಗೆಗೆ ತೆಗೆದುಕೊಂಡು ಹೋಗೋದಕ್ಕೆ ಸಕಲ ಸಿದ್ಧತೆಗಳು ಆಗ್ತಾ ಇರುವಂಥದ್ದು. ಜೊತೆಗೆ ಅಲ್ಲಿ ಸಮಿತಿಗಳು ಕೂಡ ಇರುವಂಥದ್ದು, ಅಂದ್ರೆ ಸಮಿತಿಯ ಪ್ರಮುಖರು, ಊರಿನ ಗ್ರಾಮಸ್ಥರು, ಜೊತೆಗೆ ಗಣಪತಿಯ ಭಕ್ತರು ಕೂಡ ಈ ಒಂದು ಸಂಭ್ರಮದ ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇರುವಂಥದ್ದು. ಆ ಈಗಾಗಲೇ ಆ ದೃಶ್ಯವನ್ನ ನೀವು ಗಮನಿಸ್ತಾ ಇರಬಹುದು. ಆ ಗಣಪತಿಯನ್ನ ವಿಸರ್ಜನಾ ಮೆರವಣಿಗೆಗೆ ತೆಗೆದುಕೊಂಡು ಹೋಗೋದಕ್ಕೆ ಸಿದ್ಧತೆಗಳನ್ನ ಮಾಡ್ತಾ ಇರುವಂಥದ್ದು. ಜೊತೆಗೆ ಗಣಪನಿಗೆ ವಿವಿಧ ಸೇವೆಗಳನ್ನ ಇಲ್ಲಿ ಅರ್ಪಣೆ ಮಾಡಲಾಗ್ತಾ ಇದೆ. ಅರ್ಚಕರು ಆ ಗಣಪತಿಗೆ ಸೇವೆಗಳನ್ನ ಮಾಡ್ತಾ ಇರುವಂಥದ್ದು. ಜೊತೆಗೆ ಈಗಷ್ಟೇ ಗಣಪತಿ ಮಂಟಪ ಅಂದ್ರೆ ಗಣಪತಿಯ ವಿಗ್ರಹ ಏನು ಆರಾಧನೆಗೊಳ್ತಾ ಇದೆ ಆ ಸ್ಥಳದಿಂದ ಈಗ ಹೊರಾಂಗಣಕ್ಕೆ ತರುವಂತಹ ಕೆಲಸ ಆಗ್ತಾ ಇರುವಂಥದ್ದು. ಗಮನಿಸಿ, ಎಷ್ಟು ನಾಜೂಕಾಗಿ ಆ ವಿಗ್ರಹವನ್ನ ವಿಗ್ರಹ ಮಂಟಪದಿಂದ ಹೊರಗಡೆ ತರ್ತಾ ಇದ್ದಾರೆ ಅನ್ನುವಂಥದ್ದು. ಆ ಗಣಪನಿಗೆ ಗಣಪನ ಸ್ತೋತ್ರಗಳನ್ನ ಪಠಿಸುವ ಮೂಲಕ, ಗಣಪನ ಗಣಪನ ವಿವಿಧ ಹೆಸರುಗಳನ್ನ ಭಜಿಸುವ ಮೂಲಕ, ಆತನ ನಾಮಸ್ಮರಣೆಯನ್ನ ಮಾಡುವ ಮೂಲಕ ಆ ಭಕ್ತಿಯಿಂದ ಅಷ್ಟೇ ಶ್ರದ್ಧೆಯಿಂದ ಗಣಪತಿಯ ವಿಗ್ರಹವನ್ನ ತಂದು ತೆರೆದ ವಾಹನದಲ್ಲಿ ಕುಳ್ಳಿರಿಸಿ ಬಳಿಕ ವಿಸರ್ಜನಾ ಮೆರವಣಿಗೆ ಹೊರಡಲಿಕ್ಕೆ ಅಣಿಯಾಗ್ತಾ ಇರುವಂಥದ್ದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಶೋಭಾಯಾತ್ರೆ ಅಂತ ಹೇಳಿದ್ರೆ ಕೇವಲ ಗಣಪನ ಸ್ತುತಿ, ಗಣಪನ ನಾಮಸ್ಮರಣೆ ಮಾತ್ರ ಅಲ್ಲ, ಭಜನಾ ತಂಡಗಳು ಭಜನೆಯನ್ನ ಮಾಡುವುದು ಮಾತ್ರ ಅಲ್ಲ, ಇವುಗಳ ಜೊತೆಗೆ ವಿವಿಧ ಟ್ಯಾಬ್ಲೋಗಳಾಗಿರ್ಬೋದು, ಸ್ತಬ್ಧ ಚಿತ್ರಗಳಾಗಿರ್ಬೋದು, ಕೀಲು ಕುದುರೆಗಳ ನೃತ್ಯಗಳು ಆಗಿರ್ಬೋದು, ಇದು ಕೂಡ ಆಕ ಗಮನಿಸಬೇಕಾಗುತ್ತೆ. ಜೊತೆಗೆ ಹುಲಿವೇಷಗಳ ಕುಣಿತಗಳು ಕೂಡ ಇಲ್ಲಿ ಕಂಡು ಬರ್ತವೆ ಅನ್ನುವಂಥದ್ದು ನೀವು ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಅಲ್ಲಿ ಕೀಲು ಕುದುರೆ ನೃತ್ಯದ ಒಂದು ದೃಶ್ಯಗಳು ಕೂಡ ಕಂಡು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಆ ನಾವು ಇಷ್ಟು ದೊಡ್ಡವರಾದ್ರೂ ಕೂಡ ಆ ಬಾಲ್ಯದಲ್ಲಿ ನೋಡಿದಂತಹ ಆ ಕೀಲು ಕುದುರೆಗಳ ನೃತ್ಯದ ಒಂದು ಆ ದೃಶ್ಯಗಳು ಈಗಲೂ ಕೂಡ ಕಂಡಾಗ ನಾವು ಅವತ್ತಿನ ಸಂದರ್ಭದಲ್ಲಿ ನೋಡ್ತಾ ಇದ್ವಲ್ಲ ಅನ್ನುವಂಥದ್ದು ಕೂಡ ನಮಗೆ ನೆನಪಿಗೆ ಬರುತ್ತೆ, ನಮ್ಮ ಬಾಲ್ಯವನ್ನು ನೆನಪಿಸುತ್ತೆ ಅಂತ ಹೇಳ್ಬೋದು. ಈ ಒಂದು ದೃಶ್ಯವನ್ನ ನೋಡಿದಾಗ ಅಷ್ಟು ಸುಂದರವಾಗಿರುತ್ತೆ ಅನ್ನುವಂಥದ್ದು. ಆ ಬಾಲ್ಯದಲ್ಲಿ ಕೀಲು ಕುದುರೆ ಬರುತ್ತೆ ಅಂತ ಹೇಳಿದಾಗನೇ ಒಂದು ಆ ಸಂಭ್ರಮ ಅನ್ನೋದು ಮನೆ ಮಾಡಿರುತ್ತೆ. ಇವತ್ತು ನೋಡ್ಬೋದಲ್ವಾ, ರಾಜರಾಣಿ ಇರ್ತಾರೆ, ಜೊತೆಗೆ ಆ ಸಖಿಯರು ಇರ್ತಾರೆ, ಜೊತೆಗೆ ಅಲ್ಲಿ ಆ ಹಾಸ್ಯಗಾರರ ಒಂದು ತುಣುಕುಗಳು, ಆ ಹಾಸ್ಯಗಾರರ ವೇಷಗಳು ಕೂಡ ಬರ್ತವೆ. ಅವರು ಕೂಡ ಒಂದು ವಿಭಿನ್ನವಾದ ಹಾಸ್ಯವನ್ನ ಮಾಡುವ ಮೂಲಕ ಅಲ್ಲಿರುವಂತಹ ಭಕ್ತರನ್ನ ರಂಜಿಸುವಂತಹ ಕೆಲಸವನ್ನ ಮಾಡ್ಕೊಂಡು ಬರ್ತಾರೆ ಅನ್ನುವಂಥದ್ದು ಕೂಡ ಒಂದು ಆ ಕಂಡು ಬರ್ತಾ ಇರುವಂತಹ ದೃಶ್ಯಗಳು. ಅಂದ್ರೆ ಬಾಲ್ಯವನ್ನು ನೆನಪಿಸುತ್ತೆ ಸಂಪೂರ್ಣವಾಗಿ ಈ ಒಂದು ಎಲ್ಲ ದೃಶ್ಯಗಳು, ಶೋಭಾಯಾತ್ರೆಯ ದೃಶ್ಯಗಳು ಅನ್ನುವಂಥದ್ದು. ತುಂಬಾ ವೈಭವವಾಗಿ ಗಣಪನನ್ನ ಅಲಂಕಾರ ಮಾಡಿದ್ದಾರೆ. ಬಗೆ ಬಗೆಯ ಹೂವುಗಳಿಂದ ಗಣಪನನ್ನ ಅಲಂಕರಿಸಿದ್ದಾರೆ. ಸೇವಂತಿಗೆ ಆಗಿರ್ಬೋದು, ಜೊತೆಗೆ ಮಲ್ಲಿಗೆ ಆಗಿರ್ಬೋದು, ಇನ್ನಿತರ ಹಲವಾರು ಬಗೆಯ ಹೂವುಗಳನ್ನ ಅಲಂಕಾರ ಮಾಡುವ ಮೂಲಕ ಗಣಪನನ್ನ ವಿಗ್ರಹ ಏನು ವಿಗ್ರಹ ವಿಸರ್ಜನೆ ಏನಿದೆ ಆ ಅಲ್ಲಿಗೆ ತೆಗೆದುಕೊಂಡು ಹೋಗೋದಕ್ಕಿಂತ ಮುಂಚೆ ಆ ದಾರಿಯಲ್ಲಿ ಶೋಭಾಯಾತ್ರೆ ಏನೇ ಸಾಗಿ ಬರುತ್ತೆ, ಆ ಶೋಭಾಯಾತ್ರೆಯ ಶೋಭಾಯಾತ್ರೆ ಸಂದರ್ಭದಲ್ಲಿ ಗಣಪನಿಗೆ ವಿವಿಧ ಸೇವೆಗಳು ಸಮರ್ಪಣೆಯಾಗುತ್ತೆ. ಅರ್ಚಕರು ಭಕ್ತರು ನೀಡಿದಂತಹ ಸೇವೆಗಳನ್ನ ಗಣಪನಿಗೆ ಸಮರ್ಪಿಸುವಂತಹ ಕೆಲಸವನ್ನ ಮಾಡ್ತಾರೆ. ನೀವೀಗ ನೋಡ್ತಾ ಇರುವಂತಹ ಆ ದೃಶ್ಯ ಕೂಡ ಹಾಗೇನೆ ಗಣಪನಿಗೆ ವಿವಿಧ ಸೇವೆಗಳನ್ನ ಸಮರ್ಪಣೆ ಮಾಡ್ಲಾಗ್ತಾ ಇರುವಂತದ್ದು. ಅಂದ್ರೆ ಗಣಪನ ಶೋಭಾಯಾತ್ರೆ ಏನು ದಾರಿಯುದ್ದಕ್ಕೂ ಸಾಗಿ ಬರುತ್ತೆ, ಅಲ್ಲಿನ ಇಕ್ಕೆಲಗಳಲ್ಲಿರುವಂತಹ ಮನೆಗಳ ನಿವಾಸಿಗಳು ಗಣಪನಿಗೆ ಸೇವೆಗಳನ್ನ ಅರ್ಪಣೆ ಮಾಡ್ತಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.